ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್, ಹೇಳಿ.
ಸರ್, ಇದು ದೋಸ್ತ್ ಒಂದು ಗಾಡಿ KA 40.
ಹ್ಞೂ ಸರ್.
ಓಪನ್ ಟಾಪ್ ಗಾಡಿ ಐತಲ್ಲ?
ಹ್ಞೂ ಸರ್, ಹ್ಞೂ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
2015ರ.
15. ಓನರ್ ಎಷ್ಟಾಗಿದ್ದಾರೆ?
Single owner sir.
Documents ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ ಸರ್, ಎಲ್ಲ ರನ್ನಿಂಗ್ ಐತೆ ಸರ್.
ಯಾವ್ದು ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಗೀನ್ ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಸರ್, 1,10,000 ಒಳಗಿದೆ.
ಒಂದು ಹತ್ತು ಐತೆ. ಟೈರ್ ಕಂಡೀಷನ್?
ಚೆನ್ನಾಗವೆ ಸರ್, ನಾಲ್ಕು ಚೆನ್ನಾಗವೆ.
ಎಷ್ಟು ಬರುತ್ತೆ ಮೈಲೇಜ್ ಗಾಡಿ ಇದು?
ಸರ್, ಒಂದು 18 ಬರುತ್ತೆ ಸರ್.
18 ಕೊಡುತ್ತೆ.
ಹ್ಞೂ.
ಪವರ್ ಸ್ಟೇರಿಂಗ್ ಇದು?
ಹ್ಞೂ ಸರ್, ಪವರ್ ಸ್ಟೇರಿಂಗು, ಕಟ್ಟೆ ಗಾಡಿ.
ಪವರ್ ಸ್ಟೇರಿಂಗ್ ಕಟ್ಟೆ ಬರ್ತದೆ.
ಹ್ಞೂ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ವಾ?
ಇಲ್ಲ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ.
ವೀಲ್ ಕ್ಯಾಪ್ ಒಂದು ಹಾಕ್ಸಿದ್ದೀರಾ?
ಹ್ಞೂ ಸರ್, ವೀಲ್ ಕ್ಯಾಪ್, ಡೋರ್ ಅವೆಲ್ಲ ಹಾಕಿದ್ವಿ.
ಡೋರ್ ವೈಸರು, ಬಾಡಿ ಚೆನ್ನಾಗೈತೆ.
ಹ್ಞೂ, ತೊಟ್ಟಿ ಗಿಟ್ಟಿ ಎಲ್ಲ ಚೆನ್ನಾಗೈತೆ, ಫೈನ್ ಆಗೈತೆ.
ಎಷ್ಟು 18 ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಹ್ಞೂ ಸರ್.
ಲೊಕೇಶನ್ ಸರ್ ಗಾಡಿ ಇರೋದು ಇದು?
ತುಮಕೂರಲ್ಲಿ.
ತುಮಕೂರು?
ಹ್ಞೂ ಸರ್.
ಅಲ್ಲೇ ಲೋಕಲ್?
ಹ್ಞೂ ಸರ್, ತುಮಕೂರು ಲೋಕಲ್.
ಎಷ್ಟು ಹೇಳ್ತೀರಾ ಗಾಡಿ ರೇಟ್ ಇದು?
ಸರ್, ಒಂದು 4.60 ಹೇಳಿ ಸರ್.
4.60.
ಹ್ಞೂ ಸರ್.
ಲೋನ್ ಆಪ್ಷನ್ ಐತೆ ಗಾಡಿ ಏನಾರ?
ಹ್ಞೂ ಸರ್, ಐತೆ.
ಲೋನ್ ಆಪ್ಷನ್ ಐತೆ.
ಹ್ಞೂ.
ಒಂದು 3.5 ಲೋನ್ ಆಗ್ತದೆ ಗಾಡಿ ಇದು?
ಹ್ಞೂ ಸರ್, ಆಗುತ್ತೆ.
3.5 ಲಕ್ಷ ಲೋನ್ ಆಗ್ತದೆ.
ಹ್ಞೂ.
ಈಗ ಹೇಳ್ತಿರೋದು 4.60?
4.60.
4.60. ಮಾಡಲ್ ಎಷ್ಟಂದ್ರೆ ಗಾಡಿ?
ಹ್ಞೂ, 15.
18?
15, 15.
15 ಮಾಡಲು.
ಹ್ಞೂ.
ಓನರ್ ಎಷ್ಟಂದ್ರೆ?
Single owner.
Documents ಎಲ್ಲ ರನ್ನಿಂಗ್ ಇದಲ್ಲ?
ಎಲ್ಲ ರನ್ನಿಂಗ್ ಐತೆ.
ಹ್ಞೂ, ಓಕೆ ಓಕೆ. ಎಷ್ಟು ನಮ್ಮ ಕಡೆ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯಿತು ಸರ್, ಖಂಡಿತ.